ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಮಹಿಳಾ ಮೋರ್ಚಾದ ವತಿಯಿಂದ ಮಹಿಳಾ ಅಂತಾರಾಷ್ಟ್ರೀಯ ದಿನಾಚರಣೆ. ಜೈಪುರ ಗ್ರಾಮದಲ್ಲಿ ನಡೆದ ಅದ್ದೂರಿ ಮಾರಿ ಹಬ್ಬ. ಬಂಜಾರ ಸಮಾಜಕ್ಕೆ ಭವಿಷ್ಯದ ನಾಯಕ ಆರ್ ಸತ್ಯಪ್ಪ. ಹಾಸನ ಬಿಜೆಪಿ ಜಿಲ್ಲಾ ಕಚೇರಿಯಲ್ಲಿ ಮಹಿಳಾ ಮೋರ್ಚಾದ ವತಿಯಿಂದ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಕಲೇಶಪುರ ಆಲೂರು ಕಟ್ಟಾಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಸಿಮೆಂಟ್ ಮಂಜು ಅವರ ಧರ್ಮಪತ್ನಿ ಶ್ರೀಮತಿ ಪ್ರತಿಭಾ ಮಂಜುನಾಥ್ ರವರು ಭಾಗವಹಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಮಾರ್ಚ್ 19ರಂದು ಕಳೆದ ಮುಂಗಾರಿನ ಸಾಲಿನಲ್ಲಿ ರಾಜ್ಯಾದ್ಯಂತ ಸುಭಿಕ್ಷವಾಗಿ ಮಳೆ ಬೆಳೆಗಳಾಗಿದ್ದು, ಮುಂದಿನ ದಿನಗಳಲ್ಲಿಯೂ ಸಹ ಉತ್ತಮ ಮಳೆ ಬೆಳೆಗಳಿಗಾಗಿ ರೈತರು ಮತ್ತು ದೇಶವಾಸಿಗಳಿಗೆ ಅನುಗ್ರಹ ನೀಡಲೆಂಬ ಕಾರಣದಿಂದ ಮಾರಿ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡಲಾಗುತ್ತಿದೆ ಎಂದು ಜೈಪುರ ಗ್ರಾಮದ ಮುಖಂಡರಾದ ಕೃಷ್ಣಪ್ಪ ತಿಳಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜೈಪುರ ಗ್ರಾಮದಲ್ಲಿ ಅದ್ದೂರಿಯಾಗಿ ಮಾರಿ ಹಬ್ಬವನ್ನು ಆಚರಿಸಲು ಕಾರಣಕರ್ತರಾಗಿರುವ ಶ್ರೀ ದುರ್ಗಾಂಬ ಸೇವಾ ಸಮಿತಿ, ಶ್ರೀ ಸಂತ ಸೇವಾಲಾಲ್ ಸೇವಾ ಸಮಿತಿ, ಶ್ರೀ ಗಣಪತಿ ಸೇವಾ ಸಮಿತಿ ಮತ್ತು ಶ್ರೀ ಮಾರಿಕಾಂಬ ಸೇವಾ ಸಮಿತಿಯವರೆಲ್ಲರಿಗೂ ಕೃತಜ್ಞತೆಗಳನ್ನು ತಿಳಿಸುತ್ತಿರುವುದಾಗಿ ಕೃಷ್ಣಪ್ಪ ಹೇಳಿದರು. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್ ಅಜ್ಜಂಪುರ. ಬಂಜಾರ ಸಮಾಜಕ್ಕೆ ಭವಿಷ್ಯದ ನಾಯಕ ಆರ್ ಸತ್ಯಪ್ಪ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಾದ್ಯಂತ ಬಂಜಾರ ಸಮಾಜವು ಕಳೆದ ಹತ್ತಾರು ವರ್ಷಗಳಿಂದ ಪ್ರಗತಿ ಕಾಣುವ ಸಖೆಯನ್ನು ಪ್ರಾರಂಭದಿಂದಲೂ ಹೊಂದಿದ್ದು, ಇದೀಗ ತರೀಕೆರೆ ತಾಲೂಕಿನ ಸಮಸ್ತ ಬಂಜಾರ ಬಂಧುಗಳಲ್ಲಿ ಸಮಾಜ ಚಲನಶಕ್ತಿಯನ್ನು ಹೊಂದಲು ಪ್ರೇರಣಾ ಶಕ್ತಿಯನ್ನು ನೀಡುವಲ್ಲಿ, ಬಂಜಾರ ಸಮುದಾಯಕ್ಕೆ ಶಕ್ತಿ ತುಂಬುವುದಕ್ಕೆ ಪ್ರೇರಕ ಶಕ್ತಿಯಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಮುಂದಾಗಿರುವ ಆರ್ ಸತ್ಯಪ್ಪ ಇವರ ಕಾರ್ಯದಕ್ಷತೆಯನ್ನು ಇಡೀ ತರೀಕೆರೆ ಹಾಗೂ ಅಜ್ಜಂಪುರ ತಾಲೂಕಿನ ಜನತೆ ಮುಂದಾಗಿರುವುದು ಒಂದು ರೀತಿಯಲ್ಲಿ ಸಮಾಜದ ಬೆಳವಣಿಗೆಯ ಸಂಕೇತ ಎಂದು ಬಂಜಾರ ಸಮುದಾಯದ ಜನಸಾಮಾನ್ಯರು ಮಾತನಾಡುವುದಕ್ಕೆ ಒಂದು ಉದಾಹರಣೆ ಎಂದು ಭಾವಿಸುವುದರಲ್ಲಿ ಯಾವುದೇ ಸೋಜಿಗ ಇಲ್ಲವೆಂದು ಹೇಳಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬಂಜಾರ ಸಮುದಾಯ ಕೆಲವು ರಾಜಕಾರಣಿಗಳ ನಿರ್ಲಕ್ಷ್ಯತನದಿಂದ ಬೆಳೆಯುವಲ್ಲಿ ಕುಂಠಿತವಾಗಿತ್ತು. ಅದನ್ನು ಮನಗಂಡು ಆರ್ ಸತ್ಯಪ್ಪ ಎರಡು ತಾಲೂಕಿನ ಸಮುದಾಯವನ್ನು ಸಮಾಜದ ಮುಖ್ಯವಾಹಿನಿಯಲ್ಲಿ ಮೇಲಕ್ಕೆ ತರುವ ಪ್ರಯತ್ನ ನಿರಂತರವಾಗಿ ಆರ್ ಸತ್ಯಪ್ಪ ಇವರಿಂದ ಆಗಿದೆ ಎಂಬುದಕ್ಕೆ ಒಂದು ಶೋದಾಹರಣ ಉಕ್ತಿ.
ಮುಂದಿನ ದಿನಗಳಲ್ಲಿ ಅಜ್ಜಂಪುರ ಮತ್ತು ತರೀಕೆರೆ ತಾಲೂಕಿನ ಬಂಜಾರ ಸಮುದಾಯವನ್ನು ಕೆಲವು ರಾಜಕಾರಣದ ಪಟ್ಟಭದ್ರ ಹಿತಾಸಕ್ತಿಯನ್ನು ಕಡೆಗಣಿಸುತ್ತಿರುವುದಕ್ಕೆ ವಿರೋಧಿಸಿ ಸಮಾಜದ ಕುಂದುಕೊರತೆಗಳನ್ನು ನಿವಾರಿಸುವುದಲ್ಲದೆ ಸಮುದಾಯಕ್ಕೆ ಒಂದು ಭದ್ರ ನೆಲೆಯನ್ನು ನೀಡಬೇಕೆಂಬ ಆಶಯದೊಂದಿಗೆ ಸಮಾಜದ ಏಳಿಗೆಯನ್ನು ಸಾಧಿಸಲಾಗುವುದೆಂದು ನುಡಿದರು. ಮುಂದಿನ ದಿನಗಳಲ್ಲಿ ಸಮಾಜದ ಏಳಿಗೆಗೆ ನಡೆಯುವ ಹೋರಾಟದಲ್ಲಿ ಬಂಜಾರ ಸಮುದಾಯ ನಿರಂತರ ಹೋರಾಟ ನಡೆಸಿ ಸರ್ಕಾರದ ಸೌಲಭ್ಯಗಳು ಸದುಪಯೋಗ ಪಡೆದುಕೊಳ್ಳುವಲ್ಲಿ ಬಂಜಾರರು ನಿಜವಾದ ಆಸಕ್ತಿ ಹೊಂದಿ ಸೌಲಭ್ಯ ವಂಚಿತರಾಗುವುದನ್ನು ಕೈಬಿಡಬೇಕೆಂದು ತರೀಕೆರೆ ತಾಲೂಕಿನ ಬಂಜಾರ ಸಮಾಜದ ಮಾಜಿ ಅಧ್ಯಕ್ಷರು ಹಾಗೂ ಗೌರವಾಧ್ಯಕ್ಷರಾದ ಆರ್ ಸತ್ಯಪ್ಪ ಸಾರ್ವಜನಿಕ ಹೇಳಿಕೆಯನ್ನು ನೀಡಿರುತ್ತಾರೆ. ವರದಿ ಸೊಲ್ಲಾಪುರ ಶಿವಮೂರ್ತಿ ಎಸ್, ಅಜ್ಜಂಪುರ.